ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ಕುರ್ಬಾನಿಗೆ ಅಂದ್ರೆ ಬಕ್ರೀದ್ ಹಬ್ಬಕ್ಕೆ ಅಂತ ಇಪ್ಪತ್ತೆರಡು ಕುರಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ. ಎಲ್ಲಾ ಕುರಿಗೂ ಎರಡೆರಡು ಹಲ್ಲು ಬಂದಿದೆ. ಎಲ್ಲಾ ಕುರಿಗಳು ಅರವತ್ ಕೆಜಿ ಮೇಲೆ ತೂಕ ಬರುತ್ತೆ. ಕುರಿಗಳು ಬಹಳ ಚೆನ್ನಾಗಿದಾವೆ, ಒಳ್ಳೆ ಹೆಲ್ತಿ ಆಗಿದಾವೆ ಕುರಿಗಳು. ಇಪ್ಪತ್ತೆರಡು kuri sakanike ಬಗ್ಗೆ ಪೂರ್ತಿ ವಿವರಣೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿಲ್ಲ ಅಂದ್ರೆ ಹಾಗೆ ಸಬ್ಸ್ಕ್ರೈಬರ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡೋದ್ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀವಿ ಸರ್. ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು ಸಾರಥಿ ಗ್ರಾಮ. ನಾವಿಲ್ಲಿ ಕುರಿ ಫಾರಂ ಮಾಡಿದ್ದೀವಿ. ಅಮ್ಮಿಂಗಡದ ಎಳಗ ಅಂತೇಳಿದು, ಎಳಗ ಕುರಿ ಇದು.
ಹಾ
ಹಿಂಗಿದೆ ಹಿಂಗಿದೆ ನೋಡ್ರಿ.
ಸರ್, ಎಲ್ಲ ಬಕ್ರೀದ್ ಬ್ಯಾಚಾ?
ಹಾ, ಎಲ್ಲ ಬಕ್ರಿ ಕುರ್ಬಾನಿ ಅಂತೇಳಿ ಸಾಕಿದೆ ನೋಡ್ರಿ. ಇಪ್ಪತ್ತೆರಡು ಮರಿ ಇದಾವೆ. ಅರವತ್ತೈದರಿಂದ ಎಪ್ಪತ್ತೈದು ಕೆಜಿ ಲೈವ್ ವೇಟ್ ಬರ್ತಾ ಇದೆ ರೀ.
ಇದು ಲೈವ್ ವೇಟ್ ಎಪ್ ಒಂದ್ ಅರವತ್ತರಿಂದ.
ಹಾ, ಅರವತ್ತೈದರಿಂದ ಎಪ್ಪತ್ತು ಕೆಜಿ ಬರ್ತಾ ಇದೆ.
ಹಾ ಹಾ ಸರ್, ಈಗೆಲ್ಲ ಈ ಸತಿ ಬಕ್ರಿಗೆ ಮಾರಾಟಕ್ಕೆ ಇರೋದು?
ಹಾ, ಈ ಸರಿ ಬಕ್ರಿಗೆ ಮಾರಾಟ ರೀ. ಇನ್ನೊಂದು ಹದಿನೈದು ಇನ್ನೊಂದು ಹದಿನೆಂಟು ದಿವಸ ಇದೆ ಅಲ್ಲ, ಆ ಬಕ್ರಿಗೆ ಸಾಕಿರೋದು ನೋಡ್ರಿ.
ಹಾ, ಯಾರು ಫೋನ್ ಮಾಡ್ಕೊಂಡ್ ಬಂದ್ರು ರೆಸ್ಪಾನ್ಸ್ ಮಾಡ್ತೀರಾ ಸರ್?
ಹಾ, ರೆಸ್ಪಾನ್ಸ್ ಮಾಡ್ತೀವಿ ಸರ್.
ಹಂಗೆ ನಿಮ್ ಮೊಬೈಲ್ ನಂಬರ್ ಹೇಳ್ಬಿಡಿ sir.
Nine six two zero seven two three zero three eight.
ಹಾ Sir, ಕುರಿ ಮರಿಗಳನ್ನೆಲ್ಲ ಎಲ್ಲ ಆಯ್ಕೆ ಮಾಡ್ಕೊಂಬಂದ್ರಿ ಸರ್ ಅವತ್ತು?
ನಾವೆಲ್ಲ ಇದು ಅಮೀನಗಡ ಮಾರ್ಕೆಟಲ್ಲಿ ಆಯ್ಕೆ ಮಾಡ್ಕೊಂಬಂದೇವ್ರಿ.
ಎಲ್ಲ ಅಮೀನ್ ಘಟ ಮರಿಯಲ್ಲೇ.
ಅಮೀನಗಡ ಮಾರ್ಕೆಟಲ್ಲಿ ಆಯ್ಕೆ ಮಾಡ್ಕೊಂಬಂದೇವ್ರಿ.
ಸರ್, ಈಗ ಸಾಕಕತ್ತಿ ಎಷ್ಟು ವರ್ಷ ಆಯ್ತು?
ನಾವು ಸಾಕತ್ತಿ ಈಗೆಲ್ಲ ಎರಡು ವರ್ಷ ಆಗ್ತಾ ಬಂತ್ರಿ.
ಈಗ ಈ ಈ ಮರಿ ಬ್ಯಾಚು
ಇದು ಎಳಗ ಅಂತೇಳಿ ಬಕ್ರೀದ್ ಕುರ್ಬಾನಿ ಮಾಡ್ಬೇಕಂತೇಳಿ ಮಾಡಿದೀವ್ರಿ.
ಮಾಡಿದೀರಾ?
ಹಾ, ಕುರ್ಬಾನಿ ಸ ಇರ್ಲಿ ಅಂತೇಳಿ ಬಕ್ರಿ ಹಬ್ಬಕ್ಕ ಸಾಕ್ಬೇಕಂತೇಳಿ ಇದು ಮಾಡಿದ್ವಿ.
ಹಾ, ಇವೆಲ್ಲ ಹಂಗಾರೆ ಈಗ ಎಷ್ಟೆಷ್ಟು ತಿಂಗಳು ಮರಿಗಳು ಇವು?
ಇವೆಲ್ಲ ಎಲ್ಲ ಒಂದು ವರ್ಷದ ಮರಿ ಆಗ್ತಾ ಬಂದವ್ರಿ.
ಇವು ಅಲ್ಲೇ ಒಂದ್ ವರ್ಷದ ಮರಿ ಆಗ್ತಾ ಬಂದಿದಾವೆ.
ಹಾ, ಒಂದ್ ವರ್ಷದ ಆಲ್ರೆಡಿ ಆಗ್ತದವ್ರಿ.
ಹಾ ಸರ್, ಎಲ್ಲವಕ್ಕೂ ಅಲ್ಲಿ ಬಂದಿದಾವ?
ಎಲ್ಲವಕ್ಕೂ ಹಲ್ಲು ಬಂದಿದಾವ್ರಿ. ಎಲ್ಲ ಎರಡೆರಡು ಹಲ್ಲು ನಾಲ್ಕು ಹಲ್ಲಾಗ ಅದಾವ್ರಿ.
ಹಾ, ತೋರಿಸ್ತೀರಾ ಯಾವ್ದನ ಒಂದು?
ಹಾ, ತೋರಿಸ್ತೇವೆ ಬರ್ರಿ.
ತೋರಿಸಿ ಸರ್.
ಇದ್ರಲ್ಲೇ ನೋಡಮ್ ಬರ್ರಿ. ಇದು ಹಲ್ಲು ಹಲ್ಲು ಕಡಿದೆ.
ಹಾ,
ಇದು ನಿನ್ನೆ ನಿನ್ನೆನ ಒಂದು ಎರಡು ದಿವಸ ಆಯ್ತು ಹಲ್ಲು ಕಡಿವಿ.
ಇದು ಅಲ್ಲೇ ಎರಡು ದಿವಸ ಆಯ್ತು ಅಲ್ಲಿ ಕೆಡವಿ.
ಹಾ, ಎಲ್ ಕಡಿ ಎಲ್ ಕಡಿ
ಹಾ ಹಾ
ಇದು ಅಲ್ಲಿ ಅಲ್ಲಿ ಆಲ್ರೆಡಿ ಮಾಡಿದೆ ನೋಡ್ರಿ. ಏಯ್, ಎರಡು ಎರಡು ಹಲ್ಲಾಗ ಐತೆ ನೋಡ್ರಿ.
ಹಾ ಎರಡು ಅಲ್ಲಿದೆ ಸರ್.
ಹಾ, ಎರಡು ಹಲ್ಲು ಇದೆ ನೋಡ್ರಿ.
ಹಾ ಹಾ ಇದೆ ಇದೆ ಬಿಡಿ ಸರ್.
ಹಾ, ಕೊಂಬು ಗಿಂಬು ಎಲ್ಲ ನೀಟಾಗಿ ನೋಡ್ಬಿಟ್ಟು ಕಾಲು ಎಲ್ಲ ಎಲ್ಲಿ ಏನಿದೆ ಏನು ಮುಕ್ಕಾಲಿ ಅಂತೇಳಿ ನೋಡಿ ತಂದಿದ್ದೆ ನಾವು.
ಹಾ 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 ಹ್ಮ್
ಬಕ್ರಿ ಇದು ಸ್ಪೆಷಲ್ ಅಂತೇಳಿ ಮಾಡಿರೋದು.
ಎಲ್ಲ ಹೇಗ್ ಸಾಕಾಣಿಕೆ ಮಾಡಿದ್ರಿ ಸರ್?
ಇದು ನಾವು ನ್ಯಾಚುರಲ್ ಮಾಮೂಲಿ ಸಾಕಾಣಿಕೆ ಮಾಡಿ ಇದಕ್ಕೆ ಯಾವ್ದು ಮೆಡಿಸಿನ್ ಏನು ಇದು ಮಾಡಿಲ್ಲ. ಮಾಮೂಲಿ ಮೆಕ್ಕೆಜೋಳ, ಆಮೇಲೆ ಕಡೆಗೆ ಶೇಂಗಾ ಒಟ್ಟು, ರಾಗಿ ಹುಲ್ಲು. ಅಂದ್ರೆ ಇದು ಜಾಸ್ತಿ ತಿನ್ನಲ್ರಿ ಎಳಗ ಇದು.
ಹಾ.
ಅದಕ್ಕೆ ಎಷ್ಟು ಬೇಕು ಅಷ್ಟೇ ತಿಂತೈತಿ.
ಅಂದ್ರೆ ನಿಮ್ ಪ್ರಕಾರ ಬೇರೆ ಕುರಿಗಳು ಸಾಕಕ್ಕಿಂತ ನಾ
ಆ ಬೇರೆ ಕುರಿಗಳಂದ್ರ ಅವು ಎಷ್ಟ್ ಇಟ್ರು ಸುಮ್ ತಿಂದ್ಬಿಡ್ತಾವು.
ಹಾ ಹಾ
ಇದು ಆ ತರ ಅಲ್ಲ, ಇದು ಎಳಗ ಮಟ್ಟಿಗೆ ಅದಕ್ಕೆ ಎಷ್ಟು ಬೇಕಾ ಆಗಸ ಎಷ್ಟು ಬೇಕಾತಲ್ಲ ಅಷ್ಟೇ ತಿಂತೈತಿ.
ಹಾ ಹಾ ಆಮೇಲೆ
ನಾವು ಯಾವ್ದು ಟಾನಿಕ್ ಯಾವ್ದು ಯಾವ್ದು ಯೂಸ್ ಮಾಡಿಲ್ಲ, ನ್ಯಾಚುರಲ್ ಬೆಳೆದಿರೋದು.
ಸರ್, ಆಮೇಲೆ ನಿಮ್ ಶೆಡ್ ಅಲ್ಲೇ ಏನ್ ಸರ್ ಕುರಿ ಸಾಕಾಣಿಕೆಗಿನ ಮೇವಿಗೆ ಜಾಸ್ತಿ ಬಂಡವಾಳ ಹಾಕಿ ಇಟ್ಕೊಂಡಂಗ್ ಕಾಣಿಸ್ತತೆ?
ಮೇವು ಬೇಕಲ್ಲ ಸರ್, ಇದಾಗಿ ಮೇಲೆ ಮತ್ತೆ ಬೇರೆ ಬ್ಯಾಚ್ ಹಾಕ್ಬೇಕಂತ ಇದ್ದೀವಿ.
ಹಾ
ಹಂಗಾಗಿ ಇದ್ರದ್ದು ಕೆಂಗೂರಿ ಹಾಕ್ಬೇಕಂತ ಇದ್ದೀವಿ. ಇದು ಬಕ್ರೀದ್ ಮುಗಿದ್ಮೇಲೆ ಹಂಗ ಮೇವು ಅಷ್ಟ್ ಹಾಕಿದ್ರೆ ಯಾವ್ದಾದ್ರು ಮಾಡಕ ಅನುಕೂಲ ಆಗ್ತದ ಅಂತ ಹೇಳಿ ಅನುಕೂಲ ಆಗ್ತದೆ.
ಹಾ ಅನುಕೂಲ ಆಗುತ್ತೆ. ಮತ್ತೆ ಸಾಕಾಣಿಕೆ ಮಾಡಕ್ಕೆ.
ಮತ್ತೆ ಸಾಯಂಕಾಲಕ್ಕೆ ಮಾಡಕ್ಕೆ ಮೇವು ಸ್ಟಾಕ್ ಇರ್ಬೇಕು ಸರ್.
ಎಷ್ಟನೇ ಬ್ಯಾಚ್ ಸರ್ ಇದು ಎಳಗ ನಿಮ್ದೀಗ?
ಇದು ಎಳಗಾನ ಎಳಗ ನಾವು ಇದು ಇದೇ ಫಸ್ಟ್ನೇ ಬ್ಯಾಚ್.
ಹಾ. ಹಾ
ನಾವು ವರ್ಷ ಡೇ ಮೂರ್ ತಿಂಗಳು ಮೂರ್ ತಿಂಗಳಿಗೆ ಒಂದ್ಸರಿ ಆ ಕೆಂಗುರಿ ಸಾಕ್ತಿದ್ವಿ. ಈ ಸರಿ ಬಕ್ರೀದ್ ಪರ್ಪಸ್ಗೆ ಆ ಎಳಗ ತಗೊಂಬಂದಿದ್ದೇವೆ.
ಹಾ
ಸಾ ಇದು ಮಾಡ್ಲೇ ಇದು ಮಾಡ್ಬೇಕಂತೇಳಿ.
ಎಳಗ ತಗೊಂಬಂದಿದೆ. ಒಂದ್ ವರ್ಷದಿಂದ ಎಳಗ ಮರಿ ಸಾಕ್ತಿದ್ದೀರಲ್ಲ, ಯಾವ್ದನ್ನ ಕಾಯಿಲೆ ಬಂದು ಆತರ ಡೆತ್ ಆಗಿರೋದು ಆತರ ಎಲ್ಲ ನಿಮ್ಮ ಫಾರಂ ಅಲ್ಲಿ ಕಂಡು ಬಂದಿಲ್ಲ ಸರ್?
ಹಾ, ಇದು ಆತರ ಏನು ಕಂಡು ಬಂದಿಲ್ಲ ಸರ್.
ಹಾ
ಇದ್ರಾಗ ಆತರ ಏನು ಕಂಡು ಬಂದಿಲ್ಲ.
ಹಾ
ಅದೇ ಏನೋ ನಾವು ಫಸ್ಟ್ ಸ್ಟಾರ್ಟಿಂಗ್ ತಂದ್ವಲ್ಲ, ಸ್ಟಾರ್ಟಿಂಗ್ ತಂದಾಗ ಒಂದ್ ಸ್ವಲ್ಪ ಬೆಲ್ಲದ ನೀರು ಅವು ಮರಿ ಸುಸ್ತಾಗಿರ್ತಾವ ಅಂತೇಳಿ ಒಂದ್ ಅವಾಗ ಒಂದ್ ಆಂಟಿಬಯೋಟಿಕ್ ಒಂದು ಇಂಜೆಕ್ಷನ್ ಸುಸ್ತಾಗಿದ್ವು.
ಹಾ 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 ಹಾ
ಅವತ್ ಮಾಡಿದ್ ಇವತ್ತು ತನಕ ಯಾವ್ದು ಇಂಜೆಕ್ಷನ್ ಮಾಡಿಲ್ಲ ನಾವು, ಮಾಡಿಲ್ಲ.
ಮಾಡಿಲ್ಲ. ಎಲ್ಲ ಅಂದ್ರೆ ಒಂದ್ ಸ್ವಲ್ಪ ಎಳಗ ಮರಿ ಆರೋಗ್ಯವಾಗಿರ್ತಾವಂತ ಹೇಳ್ತೀರಾ?
ಎಳಗ ಮರಿ ಆರೋಗ್ಯ ಇರ್ತದೆ ಸರ್. ಇವೆಲ್ಲ ಮತ್ತೆ ಬೇರೆ ಕ್ಯಾಂಗುರಿ ಅವೆಲ್ಲ ಅದಲ್ಲ, ಒಂದ್ ಸ್ವಲ್ಪ ಆರೋಗ್ಯ ಇರಲ್ಲ.
ಹಾ
ಒಂದ್ ಸ್ವಲ್ಪ ಬಾಳ ಕೇರ ನೋಡ್ಕೋಬೇಕು.
ಸ್ವಲ್ಪ ಸಾಕಾಣಿಕೆ ಮಾಡೋರಿಗೆ, ಸ್ಟಾರ್ಟಿಂಗ್ ಸಾಕಾಣಿಕೆ ಮಾಡೋರಿಗೆಲ್ಲ ಎಳಗ ಮರಿ ಸಾಕಾಣಿಕೆ ಮಾಡಿದ್ರೆ ಅನ್ಕೋ.
ಎಳಗ ಮಾಡ್ರೆ ಅನುಕೂಲ ಅದ.
ಹಾ
ಯಾಕಪ್ಪ ಬೆಳವಣಿಗೆನ ಚೆನ್ನಾಗ್ ಬರುತ್ತೆ. ಇದು ಎಳಗ ಐತಲ್ಲ, ಚೆನ್ನಾಗ್ ಬರುತ್ತೆ ಬೆಳವಣಿಗೆನ.
ಸರ್, ಡೈರೆಕ್ಟ್ ಅಮೀನ್ಗಟ್ಟೆಯಿಂದಾನೇ ತಂದಿದ್ದು ಸರ್?
ಹಾ, ಡೈರೆಕ್ಟ್ ನಮ್ದೇ ಗಾಡಿ ಇದೆ ಓನ್.
ಹಾ
ನಾವೇ, ನಮ್ಮ ಅಪ್ಪಾಜಿ, ನಮ್ಮ ತಮ್ಮ, ನಾನು ಹೋಗ್ಬಿಟ್ಟು ನಾವೇ ಯಾರು ಬೇರೆ ಯಾರು ಕರ್ಕೊಂಡ್ ಹೋಗಿಲ್ಲ ಮಧ್ಯವರ್ತಿಗಳನ್ನ. ನಾವೇ ನೋಡ್ಬಿಟ್ಟು ನಾವೇ ಆಯ್ಕೆ ಮಾಡ್ಕೊಂಡು ನಾವೇ ತಂದಿರೋದು, ನಾವೇ ತಂದಿರೋದು.
ನೀವೇ ತಂದಿರೋದು ಸರ್? ಹಾ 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 ಸರ್, ಏನಾನ ಒಂದ್ ಸ್ವಲ್ಪ ಈ ರೇಟ್ ಎಳಗ ಮರಿಗಳು ಇಂಥ ರೇಟಿಗೆ ಕೊಡ್ತೀನಿ ಅಂತ ಏನಾನ ಹೇಳ್ತೀರಾ?
ಈ ಮರಿ ನೋಡ್ರಿ, ಮರಿ ನೋಡಿದ್ರೆ ಈಗ ಅರವತ್ತೈದರಿಂದ ಎಪ್ಪತ್ತೈದು ಕೆಜಿ ತನಕ ಲೈವ್ ವೇಟ್ ಇದೆ. ಶೆಡ್ಡಲ್ಲಿ ಬಂದ್ಬಿಟ್ಟು ನೋಡ್ಬಿಟ್ಟು ಮರಿ ಯಾವ ಟೈಪ್ ಇದೆ ಅಂತ ನೋಡ್ಕೊಳ್ಳಿ. ಆಮೇಲೆ ಕಡೆ ರೇಟ್ ಮಾತಾಡನ್ರಿ. ಅವ್ರಿಗೆ ಯಾಕಪ್ಪ ಬಂದ್ ಹುಟ್ಲೆ ಮರಿ ಇಡಿಸ್ಬೇಕು. ಈ ವಿಡಿಯೋದಲ್ಲಿ ಅಂದ್ರೆ ಅಷ್ಟು ಸರಿ ಕಾಣಲ್ಲ ಮರಿದು. ಅವರೇ ನ್ಯಾಚುರಲ್ ಬಂದ್ ನೋಡಿದ್ರ ಅಂದ್ರೆ ಒಂದ್ ರೇಟ್ ಮಾಡಿ ಕೊಡೋಣ. ಸೋಯಾಬೀನ್ ಮತ್ತೆ ಮೆಕ್ಕೆಜೋಳ ಇವೆರಡು ಇದೆ ಸರ್ ಇದ್ರಲ್ಲಿ.
ಹಾ ಸರ್. ಹಾ ಹಾ
ನಾವು ಬೇರೆ ಏನು ಪೌಡ್ರ್ ಗೀಡ್ರು ಅಂತದೇ ಮಿಕ್ಸ್ ಮಾಡಿಲ್ಲ.
ಹಾ
ಮತ್ತೆ ಇದ್ರೊಟ್ಟಿಗೆ ಇದು ಶೇಂಗಾ ಹಿಂಡಿ ಕೊಡ್ತೀವಿ, ಶೇಂಗಾ ಹಿಂಡಿ ಕೊಡ್ತೀವಿ.
ಹಾ
ಆಮೇಲೆ ಕಡೆ ಇದನ್ನ ನೀರಲ್ಲಿ ನೆನ್ಸ್ಬಿಟ್ಟು ಮತ್ತೆ ಹಳ್ಳು ಗಿಳ್ಳು ಇರ್ತಾವ ಅಂತೇಳಿ ನೀರಲ್ಲಿ ನೆನ್ಸ್ಬಿಟ್ಟು ನೀರ್ ಕುಡಿಸ್ತೇವೆ ಇದ್ರದ್ದು.
ಇದನ್ನ ನೀರಲ್ಲಿ ನೆನೆಸಿ
ನೀರಲ್ಲಿ ನೆನೆಸಿ ಒಂಥರ ನೀರ್ ಕುಡಿಸ್ತೀವಿ.
ಆ ನೀರ್ ಕುಡಿಸ್ತೀರಾ?
ಆ ನೀರ್ ಕುಡಿಸ್ತೀವಿ. ನೀರಲ್ಲಿ ನೆನೆಸಿ ಹಿಂಗ ಕ್ಲೀನ್ ಕೈ ಆಡ್ಬಿಟ್ಟು ಅದ್ರ ಇದ್ರದ್ದು ನೆಂದಿರ್ತಾ ಅದ್ರ ಹಳ್ಳ ಪಳ್ಳ ಅಡಿ ಬಂದಿರುತ್ತಾ ಅದನ್ನೆಲ್ಲ ತೆಗೆದು ಸೈಡ್ ಹಾಕಿ ಬರೀ ನೀರ್ ಮಾತ್ರ ಕುಡಿಸ್ತೀವಿ.
ಹಾ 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 ಹಾ
ಉಪ್ಪು ಅದನ್ನ ಹಾಕಿದ್ರೆ ನೀರ್ ಚೆನ್ನಾಗ್ ಕುಡಿತಾವ.
ಸರ್, ಈ ಬ್ಯಾಗಲ್ಲೆಲ್ಲ ಏನ್ ಸ್ಟಾಕ್ ಮಾಡಿದೀರಾ ಸರ್?
ಈ ಬ್ಯಾಗಲ್ಲಿ ಸೈಲೇಜ್ ಇದೆ, ರಾಗಿ ಹುಲ್ಲಿನ ಸೈಲೇಜ್.
ಹಾ
ಇದು ಶೇಂಗಾ ಒಟ್ಟು ರೀ, ಎರಡು ಚೀಲ, ಎರಡು ಶೇಂಗಾ ಒಟ್ಟು.
ಹಾ ಹಾ ಸರ್. ಹಾ
ಆ ಕಡೆನೂ ಶೇಂಗಾ ಒಟ್ಟಿದೆ, ಆ ಕಡೆ ಎರಡು ಬ್ಯಾಗು ಶೇಂಗಾ ಒಟ್ಟು, ಒಟ್ಟು ನಾಲ್ಕು ಬ್ಯಾಗ್ ಶೇಂಗಾ ಒಟ್ಟಿದೆ.
ಹಾ ಸರ್. ಹಾ,
ಹಾ, ಐದ್ ಬ್ಯಾಗು, ಒಂದ್ ಮೂರ್ ಬ್ಯಾಗು ಮೆಕ್ಕೆಜೋಳ ಇದೆ ಸ್ಟಾಕ್.
ಮೂರ್ ಬ್ಯಾಗ್ ಮೆಕ್ಕೆಜೋಳ ಇದೆ.
ಹಾ, ಸ್ಟಾಕ್ ಇದೆ.
ಈ ಮೆಕ್ಕೆಜೋಳ ಎಲ್ಲ ನೀವೇ ಬೆಳ್ಕೊಂಡಿದ್ದ?
ಹಾ, ನಾವೇ ಬೆಳ್ಕೊಂಡಿರೋದು ಇದು ಮೆಕ್ಕೆಜೋಳ.
ಹಾ ಹಾ.
ನಾವೇ ಬೆಳ್ಕೊಂಡು ಅದು ಇದಾಕ ಹುಳಪ್ಪ ಆತದ ಅಂತೇಳಿ ಇದೇ ತರ ಬ್ಯಾಗ್ ಮಾಡಿಬಿಟ್ಟು ಬ್ಯಾಗಲ್ಲಿ ಹಾಕಿದ್ದೀವಿ.
ಅಂದ್ರೆ ಮೆಕ್ಕೆಜೋಳ ನೀವೇನ್ ಮಾರಾಟ ಮಾಡಿಲ್ಲ?
ನಾವು ಮಾರಾಟ ಮಾಡಲ್ಲ, ಇದ್ರ ಮರಿ ಸಾಕ್ತೇವಲ್ಲ, ಹಂಗಾಗಿ ಬಕ್ರಿ ಹಬ್ಬಕ್ಕೂ ಮತ್ತೆ ಈ ಮಾಮೂಲಿ ಕೆಂಗುರಿ ಅವೆಲ್ಲ ಸಾಕ್ತೇವೆ, ಹಂಗಾಗಿ ನಾವು ಮಾರಾಟ ಮಾಡಕ್ ಹೋಗಿಲ್ಲ, ಹಂಗೆ ಇಟ್ಕೊಂಡಿವಿ.
ಹಾ, ಮಾ ಹಂಗೆ ಇಟ್ಕೊಂಡಿದ್ದೀರಾ. ಈ ಬ್ಯಾಗ್ ಎಲ್ಲ ಏನ್ ರೇಟ್ ಬಿದ್ದು ಸರ್ ಒಂದೊಂದು?
ಇದು ಏಳ್ನೂರು ರೂಪಾಯಿ ಒಳ ವಿತ್ ಕವರ್ ಸೇರಿ ಬಂದಿದೆ ಸರ್.
ಒಳಗ ಒಂದ್ ಸಪ್ರೇಟ್ ಕವರ್ ಇರುತ್ತೆ.
ಹಾ, ಅದು ಬೇರೆ ಸಪ್ರೇಟ್ ಕವರ್, ಅದು ಸಪ್ರೇಟ್ ಸಪ್ರೇಟ್ ತಗೊಂಡ್ರೆ ಜಾಸ್ತಿ ರೇಟ್ ಹೇಳ್ತಿದ್ರು ಅವರು.
ಹಾ
ಇದು ಕವರ್ ಐನೂರು ರೂಪಾಯಿ ಹೇಳಿ ಕವರ್ ಇದು ಒಳಗಿನ ಕವರ್ ಮುನ್ನೂರು ಹೇಳೋರು.
ಹಾ ಹಾ
ನಾವು ಈ ಸಟ್ಟ ತಗೊಂಡ್ವಲ್ಲ ಏಳ್ನೂರು ರೂಪಾಯಿ ಹಾಕೊಟ್ರು, ನಿಮಗೆ ಗೊತ್ತಿರೋ ಅಂತಾರೆ.
ಏಳ್ನೂರು ರೂಪಾಯಿ. ಹಾ, ಎಲ್ಲಿ ಯಾವ ಊರಾಗೆ?
ಇಲ್ಲಿ ರಾಣೆಬೆನ್ನೂರು.
ರಾಣೆಬೆನ್ನೂರಾಗ ಸರ್.
ಹಾ,
ಎಷ್ಟು ತೂಕ ಹಿಡಿತೈತೆ ಸರ್ ಈ ಒಂದ್ ಚೀಲದಲ್ಲಿ?
ಇದು ಒಂದೂವರೆ ಕ್ವಿಂಟಲ್ ಹಿಡಿತೈತ್ರಿ.
ಒಂದೂವರೆ ಕ್ವಿಂಟಲ್.
ಒಂದೂವರೆ ಕ್ವಿಂಟಲ್ ಬ್ಯಾಗ್ ಅಂತಾರ, ಇದು ಜಾಸ್ತಿ ಹಿಡಿಬೋದು, ಮೆಕ್ಕೆಜೋಳ ಅಲ್ಲ, ಜಾಸ್ತಿ ಹಿಡಿತೈತಿ, ಜಾಸ್ತಿ ಹಿಡಿತೈತಿ.
ಹಾ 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 ಜಾಸ್ತಿ ಹಿಡಿತತೆ. ಅಂದ್ರೆ ಇದ್ರಲ್ಲ ಇದ್ರಲ್ಲಿ ಹಾಕಿಟ್ರೆ ಏನಕ್ಕ ಅಂತ ಹಾಕಿಟ್ಟಿದ್ದೀರಾ?
ಇದ್ರ ಹಾಕಿದ್ರೆ ಹುಳ ಪಳ ಹತ್ತೋದಿಲ್ಲ, ಹುಳ ಹತ್ತೋದಿಲ್ಲ.
ಹಾ ಹಾ ಹಾ
ಕ್ಲೀನ್ ಹಾಕಿ ಇದು ಮಾಡಿದ್ರೆ, ಈಗ ನಾವು ಒಂದ್ ಮರಿ ಹಾಕ್ಬೇಕಂತ ಒಂದ್ ಓಪನ್ ಮಾಡಿದ್ದೇವೆ, ಇದೆಲ್ಲ ಕ್ಲೀನ್ ಆಗಿ ಪೂರಾ ಪ್ಯಾಕ್ ಮಾಡಿದ್ದೇವೆ.
ಹಾ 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 ಹಾ
ಹುಳ ಪಳ ಏನ್ ಹತ್ತಲ್ಲ. ಒಂಥರ ಅವಾಗಿನ ಕಾಲದಾಗ ಅಗ್ಯೋದ ಹಾಕ್ತಿದ್ರು ನೋಡ್ರಿ, ಆ ತರ ಸಿಸ್ಟಮ್ ಇದು.
ಹಾ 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 ಆ ತರ ಸಿಸ್ಟಮ್.
ಹಾ, ಏನ ಕೆಡಲ್ಲ, ಏನಾಗಲ್ಲ.
ಹ್ಮ್.
ಅವ್ ವರ್ಷದ ವರ್ಷಕ್ಕೆ ಹಾಕ್ಯೋದಾಗ ಹಾಕಿ ತೆಗಿಯರಲ್ಲ, ಆ ತರ ಇದ್ದಂಗೆ.
ಅಂದ್ರೆ ನಿಮ್ಮ ಎಲ್ಲಾ ಎಳಗಾ ಕುರಿಗಳನ್ನ ನೀವೇ ಸ್ವಂತ ಬೆಳ್ಕೊಂಡಿರೋ ಫುಡ್ ಅಲ್ಲೇ?
ನಾವು ಸ್ವಂತ ಬೆಳಕ ಎಲ್ಲೇ ಹೊರಗಡೆಯಿಂದ ಏನು ತಂದಾಕಿಲ್ಲ, ನಾವು ಸ್ವಂತ ಬೆಳ್ಕಂದಿರೋ ಇದು ಫುಡ್ಡಲ್ಲೇ ಬೆಳೆಸಿರೋದು ಇದು.
ಹಾ ಹಾ ಹ್ಮ್ ಒಂಥರ ನಿಮ್ಮ ಕುರಿಗಳೆಲ್ಲ ಒಳ್ಳೆ ತೂಕ, ಒಳ್ಳೆ ನೋಡಕ್ ಚೆನ್ನಾಗಿದೆ. ಅಂದ್ರೆ ಎಲ್ಲ ನಮ್ ಸ್ವಂತ ನಮ್ ಫುಡ್ ಇಂದಾನೇ ಹಾಕಿ ಮಾಡೋದ್ರಿಂದ ಒಂದ್ ಒಳ್ಳೆ ಗ್ರೋತ್ ಬರ್ತಿದೆ.
ಒಳ್ಳೆ ಚೆನ್ನಾಗಿದೆ, ಗ್ರೋತ್ ಆಗೈತೆ, ಚೆನ್ನಾಗ್ ಬಂದಿದೆ. ನಾವು ಮೊದ್ಲೇ ಮರಿತಾ ಇದ್ ಇಪ್ಪತ್ತು ಕೆಜಿ ಒಳಗಿನ ರೇಂಜ್ ಮರಿತಾ ಇದ್ವಿ, ಹಂಗಾಗಿ ಚೆನ್ನಾಗ್ ಬೆಳೆದಿದೆ.
ಹ್ಮ್ ಹ್ಮ್ ಹ್ಮ್.